Sodigadde ಜಾತ್ರೆ ಆಗ್ತಾ ಇರುವಂತ ಸಂದರ್ಭ. ಈ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಸೇರಿ ಸೋಡಿಗದ್ದೆಯ ಜಾತ್ರೆಯನ್ನ ಸುತ್ತಾಡೋಣ ಅಂತ. ಸ್ನೇಹಿತರೆ, ಸೋಡಿಗದ್ದೆ ದಾರಿ ಇದು. ಇಲ್ಲಿಂದ ಸೀದಾ ಸೋಡಿಗದ್ದೆ ಹೋಗ್ತೀನಿ. ಅಂದ್ರೆ ಸೋಡಿಗದ್ದೆಗೆ ಆ ಇಪ್ಪತ್ನಾಲ್ಕನೇ ತಾರೀಕು ನಾನು ಕೆಂಡ ಸೇವೆಯನ್ನ ವಿಡಿಯೋ ಮಾಡಿದ್ದೆ. ಅದಾದ್ಮೇಲೆ ಸೋಡಿಗದ್ದೆ ಜಾತ್ರೆಯನ್ನ ನಿಮ್ಗೆ ಅಷ್ಟು ಆ ವಿವರವಾಗಿ ತೋರ್ಸೋಕ್ ಆಗಿರ್ಲಿಲ್ಲ. ಬಟ್ ನಿನ್ನೆ ನೈಟ್ ಬಂದಾಗ ನನ್ಗೆ ಅನ್ಸ್ತು sodigadde ಜಾತ್ರೆಯನ್ನ ಒಂಚೂರು ಸಂಜೆ ಟೈಮಲ್ಲಿ ತೋರಿಸ್ಬೇಕು, ತುಂಬಾ ಸುಂದರವಾಗಿ ಕಾಣಿಸುತ್ತೆ ಅಂತ. ಸೊ ಆ ಸಲುವಾಗಿ ಈಗ ಸದ್ಯಕ್ಕೆ ಸೋಡಿಗದ್ದೆ ಜಾತ್ರೆಗೆ ನೋಡಿ ಹೋಗ್ತಾ ಇದ್ದೀನಿ. ಸೋಡಿಗದ್ದೆ ರೋಡ್ ಇದು. ಆ ಒಂದು ಕಮಾನ್ ಬಂತು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವತ್ತು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಇಲ್ಲ ಅಂತ, ಆ ಸಲುವಾಗಿ ನಾವು ಸಾಕಷ್ಟು ಇಲ್ಲಿ ಸುತ್ತಾಡ್ಬೋದು, ವಿಡಿಯೋ ಮಾಡೋದಕ್ಕೂ ಕೂಡ ಸಖತ್ತಾಗಿ ಅವಕಾಶ ಸಿಗುತ್ತೆ. ಹೋಗಿ ಹೋಗಿ ಹೋಗಿ. ಒಂದು ಈ ಸಲ ವ್ಯವಸ್ಥೆ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. Like ತಾಲೂಕು ಆಡಳಿತ ತುಂಬಾ ಆ ವ್ಯವಸ್ಥಿತವಾಗಿ ರಸ್ತೆ ಕೂಡ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡ್ಕೊಂಡಿದೆ. ಆ ಸಲುವಾಗಿ ಟ್ರಾಫಿಕ್ ಸಮಸ್ಯೆ ಇಲ್ಲಿ ಆ, ತಲೆದೋರ್ಲೇ ಇಲ್ಲ ಈ ಸಲ. ಅದಾದ ನಂತರ ಇಲ್ಲಿ ರೋಡ್ ತುಂಬೆಲ್ಲ ಪೂರ್ತಿಯಾಗಿ ನಿಮ್ಗೆ ಅಂಗಡಿಗಳು ಕಾಣ್ತಾ ಇತ್ತು ಹೋದ್ಸಲ ಜಾತ್ರೆಯಲ್ಲಿ, ಈ ಹಿಂದಿನ ಎಲ್ಲಾ ಜಾತ್ರೆಯಲ್ಲಿ. ಬಟ್ ಈ ಸಲ ಏನ್ ಮಾಡಿದಾರೆ ಅಂತಂದ್ರೆ ಆ ಎಲ್ಲ ಅಂಗಡಿಗಳನ್ನ ವ್ಯವಸ್ಥಿತವಾಗಿ ಆ ದೇವಸ್ಥಾನದ ಆವರಣದಲ್ಲಿ ಮತ್ತು ಆ ಕಡೆ ಮತ್ತೊಂದು ದೊಡ್ಡದಾದಂತ ಮೈದಾನ ಇದೆ, ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಆ ಸಲುವಾಗಿ ಇಲ್ಲಿ ರಸ್ತೆಯಲ್ಲಿ ಆ, ತುಂಬಾ ಆರಾಮಾಗಿ ಸ್ಪೇಸಿಯಸ್ ಆಗಿರೋ ಕಾರಣಕ್ಕೆ ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಹೋಗ್ಬೋದು. ನೋಡಿ, ತುಂಬಾ ನೀಟ್ ಆದಂತ ವ್ಯವಸ್ಥೆ ಸ್ನೇಹಿತರೆ. ನೋಡಿ, ಇವತ್ತು ಗೋಪುರದಲ್ಲಿ ಮತ್ತೆ ವಾಪಸ್ ಬ್ಯಾಕ್ ಟು ಗೋಪುರ. ನನ್ ಗಾಡಿ ಇಲ್ಲಿ ಆ, ಇಲ್ಲೇ ಹಾಕಿದೆ. ಈ ಸುತ್ತಮುತ್ತ ಎಲ್ಲ ಫುಲ್ ಕಾಡಿದೆ. Like ಇಲ್ಲಿ ಆ, ನಿಮ್ಗೆ ಗಾಡಿ ನಿಲ್ಸೋದಕ್ಕೆ ಹ್ಮ್ ಪಾರ್ಕಿಂಗ್ ಮಾತ್ರ ತುಂಬಾ ಅದ್ಭುತವಾದಂತ ವ್ಯವಸ್ಥೆ ಇದೆ. ಎಲ್ಲ ಕಡೆಗೂ ತುಂಬಾ ಸ್ಪೇಸಿಯಸ್ ಆಗಿದೆ ಜಾಗ. ಆ ಸಲುವಾಗಿ ಎಲ್ ಬೇಕಲ್ಲಿ ನೀವು ಪಾರ್ಕಿಂಗ್ ಅನ್ನ ಮಾಡ್ಕೋಬಹುದು.
ಸಾಕಷ್ಟು ವೆಹಿಕಲ್ಸ್ ಇದೆ, ಟೂ ವೀಲರ್ ಎಲ್ಲ. ತುಂಬಾ ಚೆನ್ನಾಗಿ ಇವತ್ತು ಜಾತ್ರೆ ತೋರಿಸ್ಬೇಕಂತ ಅನ್ಕೊಂಡಿದೀನಿ, ತೋರಿಸ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ರಾತ್ರಿ ನಾನು ಜಾತ್ರೆ ಬಂದಿದ್ದೆ ವಿತ್ ಫ್ಯಾಮಿಲಿ. ಸೊ ಆ ಸಂದರ್ಭದಲ್ಲಿ ನಮ್ಗೆ ಅನಿಸ್ತು ಆ ಜಾತ್ರೆಯನ್ನ ತುಂಬಾ ಸವಿಸ್ತಾರವಾಗಿ ಸ್ವಲ್ಪ ಸಂಜೆ ಆದ ಸಂದರ್ಭದಲ್ಲಿ ಆ ನಿಮ್ಮ ಮುಂದೆ ಇಡ್ಬೇಕು ಅಂತ ಅನ್ನಿಸ್ತು ಆ ಚಿತ್ರಣವನ್ನ. ಸೊ ಆ ಸಲುವಾಗಿ ಇವತ್ತು ಆ ಸಂಜೆ ಹೊತ್ತಲ್ಲಿ ಜಾತ್ರೆ ಬಂದೆ. ಈಗ ಜಾತ್ರೆಯ ಸಂಪೂರ್ಣ ಚಿತ್ರಣವನ್ನ, ಅದು ಸಂಜೆ ಹೊತ್ತಿನ ಚಿತ್ರಣವನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ, ಈಗ ಆ ಎಲ್ಲ ಫ್ಲೆಕ್ಸ್ಗಳು, ಒಂದು ಜಾತ್ರೆ ಅಂದ ತಕ್ಷಣ ಈ ಫ್ಲೆಕ್ಸ್ ಎಲ್ಲ ಜಾಸ್ತಿಯಾಗಿ ಸ್ಥಳೀಯ ಲೀಡರ್ಸ್ ಗಳೆಲ್ಲ ಫ್ಲೆಕ್ಸ್ ಹಾಕ್ತಾರೆ. ಸೊ ಆ ಪ್ರಕಾರವಾಗಿ ಇಲ್ಲಿ ಮಂಕಾಳ್ ವೈದ್ಯವರ ಫ್ಲೆಕ್ಸ್ ಕೂಡ ಇದೆ. ಸುಮಾರಷ್ಟು ಫ್ಲೆಕ್ಸಸ್ ಇದೆ. ಇದು ಯಾವುದೇ ಒಂದು ಜಾತ್ರೆ ಆದ್ರೆ ಸಹಜ. ಆ ಇದು ಜಾತ್ರೆ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಮತ್ತು ನಿಮ್ಗೆ ಹ್ಮ್ ಅಲ್ಲೇ ಮತ್ ನೋಡಿ ಸ್ನೇಹಿತರೆ, ಇದು ಈ ಝೋನ್. ಇದು ಆ ನಮ್ಮೂರವರು ಈ ಒಂದು ಕಂಪನಿಯನ್ನ ಓಪನ್ ಮಾಡಿದ್ದು, ಗಣಪತಿ ಬಿ ಸೋಡಿಗದ್ದೆ ಅಂತ. ಈ ವೆಹಿಕಲ್ಸ್ ಎಲ್ಲ Like ಒಟ್ಟು ಮೂರು ಮಾಡೆಲ್ನ ಗಾಡಿ ಇದೆ. ಇದು ಬೆಂಗಳೂರಲ್ಲಿ ಜಿಗಣೆಯಲ್ಲಿ ಅವ್ರದ ಅವರ ಕಂಪನಿ ಇದೆ. ಒಟ್ಟು ಮೂರು ಮಾಡೆಲ್ ಗಾಡಿ ಇದೆ ಇಲ್ಲಿ. ಎಲೆಕ್ಟ್ರಿಕಲ್ ಬೈಕ್ಸ್ ಇದೆಲ್ಲ. ಒಟ್ಟು ಇಪ್ಪತ್ತು ಡೀಲರ್ ಇದ್ದಾರೆ ಇವರಿಗೆ. ಮತ್ತು ಶಿರ್ಸಿಯಲ್ಲಿ ಇವರ ಶೋರೂಮ್ ಕೂಡ ಇದೆ. ಮಹಾಸತಿ ಫ್ಲವರ್ ಸ್ಟಾಲ್ ಅಂತ ಇದೆ. ಅಂದ್ರೆ ಹೆಂಗಿದೆ ಅಣ್ಣ ವ್ಯಾಪಾರ ಈ ಸಲ?
ಜಾತ್ರೆ ಪ್ರಯುಕ್ತ ಚೆನ್ನಾಗಿದೆ ವ್ಯಾಪಾರ, ಒಳ್ಳೆ.
ಚೆನ್ನಾಗಿದೆ. ನಿಮ್ಮ ಹೆಸರಂತ?
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅಂತ.
ಚೆನ್ನಾಗಿದೆ ವ್ಯಾಪಾರ, ಚೆನ್ನಾಗಿದೆ.
ಈ ಸಲ ಜನ ಹೆಂಗವ್ರೆ?
ಜನ ಫುಲ್ ಇದ್ದಾರೆ, ಒಳ್ಳೆ ಜನ, ಚೆನ್ನಾಗಿ ಜನ ಒಳ್ಳೆ ಒಳ್ಳೆ ವ್ಯಾಪಾರ.
ತುಂಬಾ ಚೆನ್ನಾಗವ್ರಲ್ಲ? ಹೌದು. ಆ, ಯಾವತ್ತಿಗಿಂತ ಜಾಸ್ತಿನಾ ಅಥವಾ ಸೇಮ್ ಇದಾರಲ್ಲ?
ಸೇಮ್ ಇದ್ದಾರೆ ವರ್ಷ
ಯಾವತ್ತಿಗೂ ಹಿಂಗೆ ಬರೋದು.
ಹೇಗೆ ಬರ್ತಾರೆ.
ಇಲ್ಲೊಂದು ಹೂವಿನ ಅಂಗಡಿ ಇದೆ ನೋಡಿ. ಹೀಗೆ ಸಾಕಷ್ಟು ಶಾಪ್ ಇದೆ ಇಲ್ಲಿ. ಬನ್ನಿ, ಬಟ್ಟೆ ಶಾಪು ಜೊತೆಗೆ ಹ್ಮ್ ಬಳೆ, ಮತ್ತೊಂದು ಮಗದೊಂದು ಚಪ್ಪಲಿ, ಪ್ರತಿಯೊಂದು ಶಾಪ್ ಇದೆ. ಒಂದು ಜಾತ್ರೆ ಅಂದ ತಕ್ಷಣ ನಿಮ್ಗೆ ಬರೀ ಕೇವಲ ಆ ಅದು ಧಾರ್ಮಿಕ ಕಾರ್ಯಕ್ರಮ ಮಾತ್ರ ಅಲ್ಲ, ಜೊತೆಗೆ ಒಂದಷ್ಟು ಆ ಊರಿನ ಅಥವಾ ದೇಶದ ಆರ್ಥಿಕತೆಯ ಆರ್ಥಿಕತೆಗೆ ಬೂಸ್ಟಪ್ ಕೂಡ ಕೊಡುತ್ತೆ. ಆ ನಿಟ್ಟಿನಲ್ಲಿ ಎಷ್ಟೋ ಜನಕ್ಕೆ ಈ ಜಾತ್ರೆಗಳು ಆ ಒಂದಷ್ಟು ಆ ಸಂಪಾದನೆಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಈಗ ಸದ್ಯಕ್ಕೆ ಆ ಸೋಡಿಗದ್ದೆಯ ಒಂದು ಆವರಣದಲ್ಲಿ, ಆ ದೇವಸ್ಥಾನದ ಆವರಣದಲ್ಲಿ ಭಜನಾ ಕಾರ್ಯಕ್ರಮ ನಡೀತಾ ಇದೆ. ಅಂಗಡಿ ನೂಕೊಚ್ಚಿಯ ಕನಸು ಅದ್ಭುತವಾದ ಬುಕ್ ಅದು. ಸ್ನೇಹಿತರೆ, ಅಲ್ಲಿ ನಿಮ್ಗೆ ಸೋಡಿಗದ್ದೆಯ ಮಹಾಸತಿಯನ್ನ ಈ ಹಿಂದೆ ದರ್ಶನವನ್ನ ಮಾಡಿಸಿದ್ದೀನಿ. ಬಟ್ ಇವತ್ತು sodigadde mahaasatiಯ ದರ್ಶನವನ್ನ ಮಾಡಿಸಲ್ಲ. Like ಇವತ್ತು ಸೋಡಿಗದ್ದೆಯ ದೇವಸ್ಥಾನದ ಆವರಣಕ್ಕೆ ಹೋಗ್ತೀನಿ ಮತ್ತು ಅಲ್ಲಿ ಆ ಆವರಣವನ್ನು ಒಂದ್ಸಲ ತೋರಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ ನೋಡಿ ಇವ್ರದೆಲ್ಲ ಪಾಪ ಆ, ತುಂಬಾ ಬೇಸರ ಅಂತ ಅನ್ಸುತ್ತೆ ಇವ್ರನ್ನೆಲ್ಲ ನೋಡಿದಾಗ. ಎಲ್ಲ ಸೋಡಿಗದ್ದೆ ಆವರಣ ಒಂದ್ ಕಡೆ ಭಜನಾ ಕಾರ್ಯಕ್ರಮ ನಡೀತಾ ಇದೆ. I think ನನ್ನ ವಾಯ್ಸು ನಿಮಗ್ ಸರಿಯಾಗಿ ಕೇಳಿಸುತ್ತೆ ಅಂತ ಅನ್ಕೊಂಡಿದೀನಿ, ಯಾಕಂದ್ರೆ ನಾನು ಮೈಕ್ ಇಟ್ಕೊಂಡಿದೀನಿ. ಆ ಸಲುವಾಗಿ ನನ್ನ ವಾಯ್ಸ್ ನಿಮ್ಗೆ ಕರೆಕ್ಟ್ ಆಗಿ ರೀಚ್ ಆಗ್ತಾ ಇದೆ ಅಂತ ನಾನು ಅನ್ಕೋತೀನಿ. ನೋಡಿ ಬಲೂನು, ಹಲೋ ನೋಡಿ, ಆ ಸ್ವೀಟ್ ಅಂಗಡಿ ಎಲ್ಲ ಕರೀತಾವ್ರು ನೋಡಿ. ನಾ ಬರೀ ವಿಡಿಯೋ ಮಾಡ್ತೇನೆ ಅಷ್ಟೇ, ಮತ್ತೇನ್ ತಗೊಳಲ್ಲ. ನಮಸ್ತೆ, ಯಾವ್ದಿದು? ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ ಅಂತ. ಫ್ರೆಶ್ ಕಬ್ಬಿನ ಜ್ಯೂಸ್ ಸಿಗತ್ತೆ ಇಲ್ಲಿ. ನಿಮ್ದ ನೀವು ಎಲ್ಲಿಂದ ಸರ್?
ಹೌದೌದು.
ಹಾ, ಯಾವೂರು? ಯಾವೂರು?
ಮುಟ್ಟೋಳಿ.
ಸ್ಥಳೀಯ ವ್ಯಾಪಾರಿಗಳು ಮುಟ್ಟೋಳಿಯಿಂದ. ದೇವಸ್ಥಾನದ ಆವರಣದ ಮುಂಭಾಗ ಇದು. ಮುಖಮಂಟಪ, ತಾತ್ಕಾಲಿಕವಾದಂತ ಮುಖಮಂಟಪವನ್ನು ಮಾಡಿದ್ದಾರೆ ಇಲ್ಲಿ. ಮತ್ತು ನಿಮ್ಗೆ ಮೊನ್ನೆ ಕೆಂಡ ಸೇವೆ ಆದಾಗ ಅದು ಆ ಅಲ್ಲೇನು ಎದುರುಗಡೆ ಆವರಣ ಇದೆ, ಅಲ್ಲಿ ಕೆಂಡ ಸೇವೆ ಆಗಿತ್ತು. ಆ ನೋಡಿ, ಹೂವಿನ ವ್ಯಾಪಾರ ಸಾಕಷ್ಟು ಇಲ್ಲೆಲ್ಲ ಒಂದ್ ರೌಂಡ್ ತೋರಿಸ್ಬಿಡ್ತೀನಿ, ಹಾಗಾದ್ರೆ ಸುಮ್ಮನೆ ನೋಡ್ಕೊಳ್ಳಿ. Like ಆ ಎಲ್ಲ ಸ್ವೀಟ್ ಅಂಗಡಿ ಇದೆ ದೇವಸ್ಥಾನದ ಒಂದು ಭಾಗದಲ್ಲಿ. ಪೂರ್ತಿಯಾಗಿ ಸ್ವೀಟ್ ಅಂಗಡಿಗೆ ಅವಕಾಶ ಕೊಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಗಿದ್ದಂತ ಹೇಳಿದ್ರೆ ಎಲ್ಲಾ ಕಡೆನೂ ತುಂಬಾ ವ್ಯವಸ್ಥಿತವಾಗಿ ಈ ಸಲ ವ್ಯವಸ್ಥೆ ಮಾಡಿದ್ದು ತುಂಬಾ ಇಷ್ಟ ಆಗಿದ್ದು. ಅಂದ್ರೆ ಇದು ತಾಲೂಕು ಆಡಳಿತ ಈ ಒಂದು ಜಾತ್ರೆಯನ್ನ ಆ, ನಿರ್ವಹಿಸುತ್ತೆ. ಮತ್ತು ಅದ್ರ ಜೊತೆ ಕಮಿಟಿಗಳು ಕೂಡ ಸೇರ್ಕೊಂಡು, ಅಂದ್ರೆ ಇಲ್ಲಿಯ ಆ, ಜೀರ್ಣೋದ್ಧಾರ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ ಇಲ್ಲಿ. ಆ ಸಮಿತಿಯವರು ಸೇರ್ಕೊಂಡು ಈ ಒಂದು ಜಾತ್ರೆಯನ್ನ ಮತ್ತು ಊರಿನವರ ನೆರವಿನಿಂದ ಅತ್ಯಂತ ಸುಂದರವಾಗಿ ಈ ಒಂದು ಜಾತ್ರೆಯನ್ನು ನಡೆಸ್ತಾರೆ. ಇಲ್ಲೆಲ್ಲ ಚಿಕ್ಕ ಮಕ್ಕಳು ಆಟ ಆಡುವಂತ ಚಿಕ್ಕ ಮಕ್ಕಳ ಆಟಿಕೆಗಳು ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿ, ತುಂಬಾ ಮುಂದೇನು ಹೋಗಲ್ಲ ಇಲ್ಲಿ. ಯಾವ ಜಾತ್ರೆಗೆ ಹೋಗ್ಲಿ ಇವ್ರನ್ನ ಮಾತಾಡ್ಸಿ ಮಾತಾಡಿಸ್ತೀನಿ. <laughs> ಮತ್ತೆ ಈ ಸಲ ವ್ಯಾಪಾರ ಹೆಂಗದೆ?
ಅಡ್ಡಿಲ್ಲ, ಒಳ್ಳೆ ಇತ್ತು. ಒಂದ್ ಎರಡು ದಿನ ಸ್ವಲ್ಪ ಕಷ್ಟ ಆಯ್ತು.
ಚೆನ್ನಾಗುಂಟಾ? ಹೌದಾ?
ಆ ಆಯ್ತು, ಆದಿತ್ಯವಾರ ಅಡ್ಡಿಲ್ಲ, ಇವತ್ತು ಅಡ್ಡಿಲ್ಲ, ಆ, ನಿನ್ನೆನೂ ಅಡ್ಡಿಲ್ಲ.
ಹೌದಾ? ಮೂವತ್ತೊಂದು ತನಕ ಇರ್ತೀರಾ ಇಲ್ಲಿ?
ಇರ್ತೀವಿ, ಹೌದು.
ಹೌದಾ?
ಅದು ಬಿಟ್ರೆ ನೆಕ್ಸ್ಟ್ ಈಗ ನಾಲ್ಕನೇ ತಾರೀಕು ವೆಂಕಟಾಪುರ.
ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿರಲ್ಲ?
ಹೌದು.
ಹಾ, ಅಡ್ಡಿಲ್ಲ, ಪರವಾಗಿಲ್ಲ.
ಜಿಲೇಬಿ, ಜಿಲೇಬಿ ತಗೊಳ್ಳಿ, ಜಿಲೇಬಿ. ಅಡ್ಡಿಲ್ಲ, ಜಿಲೇಬಿ ಈಗ.
ಏ ಮಗ, ನೀನು ಇಲ್ಲೇ ಇರ್ತೀಯಾ? ಈ ಶಾಲೆಗೆ ಹೋಗಲ್ಲ? ಹಾ, ಅಯ್ಯೋ ಬೇಡ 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 ಬೇಡ.
ನೀ ಇಲ್ಲಿ ನೋಡ್ತಿದ್ದೆ ಆಗಿಂದ, ಈಗ ಎಲ್ಲಿ ನೋಡ್ತೀಯಾ? ನಿನ್ ಕಲ್ಲ ನೂರು ರೂಪಾಯಿ. ಹ್ಮ್ ಹ್ಮ್. ನೋಡಿ, ತರಕಾರಿ ಬೀಜ ಎಲ್ಲ ಸಿಗುತ್ತೆ ಇಲ್ಲಿ, ಬೀಜಗಳು. ಹಲೋ, ಸೋಡಿಗದ್ದೆ ಜಾತ್ರೆ ಆಗ್ತಾ ಇರುವಂತ ಸಂದರ್ಭ. ಈ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಸೇರಿ ಸೋಡಿಗದ್ದೆಯ ಜಾತ್ರೆಯನ್ನ ಸುತ್ತಾಡೋಣ ಅಂತ ಹಾಯ್ ಬಂದ್ವಿ. ಸೌಂಡ್ ಅಂತೂ ಜೋರಾಗಿದೆ, ಬದ್ನೆ ನಡೀತಾ ಇದೆ. ಪ್ರತಿದಿನ ಬದ್ನೆ ಆಗುತ್ತೆ, ಪ್ರತಿದಿನ ಬದ್ನೆ ಆಗುತ್ತೆ. ಇಲ್ಲಿಯ ಸ್ಥಳೀಯ ಒಂದೊಂದು ಟೀಮ್ಗಳು ಬಂದು ಈ ಬದ್ನಾ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡುತ್ತೆ. ಅಲ್ಲೊಬ್ಬ ತಬಲಾ ವಾದಕರಿದ್ದಾರೆ, ತುಂಬಾ ತುಂಬಾ ಸುಂದರವಾಗಿ ತಬಲವನ್ನು ವಾದನ ಮಾಡ್ತಾರೆ. ನೋಡಿ, ಒಂದು ಚಿಕ್ಕ ಸಂಸಾರ. I think ಇವರು ಎಲ್ಲ ಕಡೆ ಆ ಜಾತ್ರೆಗಳಿಗೆ ತೆರಳ್ತಾರೆ ಮತ್ತು ಕೆಲವೊಂದು ವಸ್ತುಗಳನ್ನ, ಬಳೆ ಮುಂತಾದ ವಸ್ತುಗಳನ್ನು ಮಾರಾಟ ಮಾಡ್ತಾರೆ. ಎಷ್ಟು ಖುಷಿಯಾಗಿದ್ದಾರೆ ನೋಡಿ, ಗಂಡ ಹೆಂಡತಿ ಮಕ್ಕಳು ಎಲ್ಲ ತುಂಬಾ ಖುಷಿಯಾಗಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಆಡ್ತಾರ ಇದೆ, ಆಡ್ತಾರ ಆಡ್ದಾರ ಆಡಿ. ಬಟ್ಟೆ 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 ವ್ಯಾಪಾರ ಅಲ್ಲ. ಓಕೆ, ಉತ್ತರ ಕನ್ನಡದಲ್ಲಿ ನಾನು ನೋಡದಂತೆ ಶಿರಸಿ ಬಿಟ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗುದಂತಂದ್ರೆ ಅದು ಒಂದು ಗ್ರಾಮ ದೇವರ ಜಾತ್ರೆ, ಜೊತೆಗೆ ಒಂದು ಆ ಹಳ್ಳಿಯಲ್ಲಿರುವಂತ ಜಾಗ ಇದು, ಒಂದು ದೇವಸ್ಥಾನ. ಆ ತಾಯಿಯ ಮಹಾಶಕ್ತಿಯಿಂದಾಗಿ ಸಾಕಷ್ಟು ಭಕ್ತರನ್ನ ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಸಾಕಷ್ಟು ಆ ಭಕ್ತರು ಈ ಒಂದು ಜಾಗಕ್ಕೆ ಭೇಟಿ ಕೊಡ್ತಾರೆ. ಸೊ ಆ ಸಲುವಾಗಿ ಜಾತ್ರೆಯ ಸಂದರ್ಭದಲ್ಲಂತೂ ಸಖತ್ತಾಗಿ ಜನ ಇರ್ತಾರೆ. ನೋಡಿ, ಇಲ್ಲೆಲ್ಲ ಇಲ್ಲಿ ಒಂದಷ್ಟು ಮಜವಾಗಿದೆ. ಬಟ್ ಏನಂದ್ರೆ ದುಡ್ಡು ನೀರ್ಗೆ ಹಾಕ್ದಂಗ ಆಗುತ್ತೆ. ಒಂದು ಒಬ್ರು ಕೂತ್ರೆ ಐವತ್ತು ರೂಪಾಯಿ ತಗೋತಾರೆ ಇಲ್ಲಿ. ಆ ಸಾಕಷ್ಟು ಜನ ಮಕ್ಕಳು ಇಲ್ಲಿ ಕೂತ್ಕೋತಾರೆ. ಬಟ್ ಮಕ್ಕಳನ್ನ ಒಳಗಡೆ ಕರ್ಕೊ ಬಂದ್ರಂತೂ ಪ್ರತಿಯೊಂದು ಆಟನೂ ಆಡ್ಬೇಕು ಅಂತ ಆ ಬಯಸ್ತಾರೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೋಡಿಗದ್ದೆಯ ಜಾತ್ರೆ, ಅದು ಸಂಜೆಯ ಹೊತ್ತಲ್ಲಿ ಸೋಡಿಗದ್ದೆ ಜಾತ್ರೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಒಂದ್ ಅನ್ನುವಂತ ಒಂದು ಸುಂದರವಾದ ಚಿತ್ರಣವನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.